ನಮಸ್ಕಾರ ಸ್ನೇಹಿತರೆ, ಶುಭೋದಯ ಎಲ್ರಿಗೂ ಕೂಡ. ಇನ್ನೇನು ಯುಗಾದಿಗೆ ಕ್ಷಣಗಣನೆ ಇದೆ, ಭಾನುವಾರನೇ ಬರ್ತಾ ಇದೆ ಯುಗಾದಿ ಹಬ್ಬ. ನಮ್ಮ ಹಿಂದೂಗಳಿಗೆ ಯುಗಾದಿ ಹಬ್ಬ ಅಂದರೆ ಒಂದು ಜೋರಾದ ಆಚರಣೆ ಅಂತಲೇ ಹೇಳ್ಬೋದು. ಯಾಕಂದರೆ ನಮಗೆ ನಮ್ಮ ಹಿಂದೂಗಳಿಗೆ ಯುಗಾದಿನೇ ಹೊಸ ವರ್ಷ ಪ್ರಾರಂಭ ಆಗುತ್ತೆ. ವಸಂತ ಮಾಸ, ವಸಂತ ಮಾಸದಲ್ಲಿ ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ. ಚಿಗುರೊಡಿ, ಹಸಿರು ಚಿಗುರೊಡೆಯುವ ಕಾಲ ಅಂತ ಹೇಳ್ತಾರಲ್ಲ ಹಾಗೆ. ಕ್ರಿಶ್ಚಿಯನ್ಸಿಗೆಲ್ಲ ಜನವರಿ ಫಸ್ಟೇ ಹೊಸ ವರ್ಷ ಸ್ಟಾರ್ಟ್ ಆದರೆ, ನಮ್ಮ ಹಿಂದೂಗಳಿಗೆ ಯುಗಾದಿ ಹಬ್ಬನೇ ಹೊಸ ವರ್ಷ. ಯುಗಾದಿ ದಿನ ನಾವು ಬೇವು ಬೆಲ್ಲವನ್ನು ತಿಂದು ಹಬ್ಬವನ್ನು ಆಚರಣೆ ಮಾಡ್ತೀವಿ. ಬೇವು ಬೆಲ್ಲ ತಿನ್ನೋದು ಏನಕ್ಕೆ ಅಂತ ಅಂದರೆ ಒಂದು ಸೈಂಟಿಫಿಕ್ ರೀಸನ್ ಇದೆ. ಬೇವಲ್ಲಿ ಆಯುರ್ವಿ ಅಂದರೆ ನಮಗೆ ಬೇಕಾಗಿರುವಂಥ ಅಂಶ ಬೇವಿನಲ್ಲಿರುತ್ತೆ, ಕಹಿ ಅಂಶ ಇರುತ್ತೆ. ಅದರಿಂದ ನಮ್ಮ ಬಾಡಿ ಒಳಗಡೆ ಯಾವುದೇ ಒಂದು ಕಿ ಕ್ರಿಮಿಕೀಟಗಳಿದ್ದರೂ ಕೂಡ ಅದನ್ನು ಕೊಲ್ಲೋದಕ್ಕೆ ಹೆಲ್ಪ್ ಆಗುತ್ತೆ. ಅದು ಅಲ್ಲದೆ ಬೆಲ್ಲವನ್ನು ತಿನ್ನೋದ್ರಿಂದ ನಮಗೆ ಕಬ್ಬಿಣದ ಅಂಶ ಹೆಚ್ಚಾಗಿ ಸಿಗುತ್ತೆ. ಆದ್ದರಿಂದ ಬೇವು ಬೆಲ್ಲನ ಸಮನಾಗಿ ತಿನ್ನಬೇಕು. ಹೆಚ್ಚು ಕೂಡ ಬೇವನ್ನು ತಿನ್ನೋದಕ್ಕಾಗಲ್ಲ, ಹೆಚ್ಚು ಬೆಲ್ಲವನ್ನು ಕೂಡ ತಿನ್ನೋದಕ್ಕಾಗಲ್ಲ. ಹಾಗಂತ ಈ ವರ್ಷ ನನಗೆ ಬೇವು ಜಾಸ್ತಿ ಸಿಕ್ಬಿಡ್ತು, ಕಹಿ ಆಗೋಯ್ತು ಅಂದರೆ ಜೀವನನೇ ಕಹಿ ಇರುತ್ತಾ? ಇಲ್ಲ ಅಲ್ವಾ? ನಾವು ಯಾವ ಥರ ಇರ್ತೀವಿ ಅದೇ ಥರನೇ ಇರುತ್ತೆ. ಓಕೆನಾ? ಎಲ್ಲರೂ ಕೂಡ ಯುಗಾದಿ ಹಬ್ಬವನ್ನು ಚೆನ್ನಾಗಿ ಆಚರಣೆ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನೀವೇನೇನು ಕೋರಿಕೆ ಇಟ್ಕೊಂಡಿರ್ತೀರೋ ಅದೆಲ್ಲ ಆಗಲಿ ಅಂತ ಕೇಳ್ಕೊತಾ, ಓಕೆನಾ? ನನ್ನ ಕಡೆಯಿಂದ ಎಲ್ಲರಿಗೂ ಮುಂಚಿತವಾಗಿ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ, ಯುಗಾದಿ ಹಬ್ಬಕ್ಕಾಗಿ ನಾನು ನಿಮ್ಮೆಲ್ಲರಿಗೂ ಒಂದು ಉಡುಗೊರೆ ಕೊಡ್ತಾ ಇದ್ದೀನಿ. ಯುಗಾದಿ ಹಬ್ಬದ ಹಾಡನ್ನು ಹೇಳ್ತಾ ಇದ್ದೀನಿ, bhavageethe, ದ ರಾ ಬೇಂದ್ರೆಯವರ ರಚನೆಯಲ್ಲಿ ಬಂದಿರುವಂಥ ಹಾಡು. ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ, ಹೇಗೆ ಬರುತ್ತೆ ಗೊತ್ತಿಲ್ಲ, ಕೇಳಿ ಎಂಜಾಯ್ ಮಾಡಿ, ಓಕೆನಾ? ಎಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಸ್ನೇಹಿತರೆ. ಬನ್ನಿ ಹಾಡನ್ನು ಸ್ಟಾರ್ಟ್ ಮಾಡೋಣ. Yuga yugadi kaledaru yugadi marali baruthide, Yuga yugadi kaledaru yugadi marali baruthide, ಹೊಸ ವರುಷಕ್ಕೆ ಹೊಸ ಹರುಷ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. Yuga yugadi kaledaru yugadi marali baruthide, ಹೊಂಗೆ ಹೂವ ತುಂಗಳಲ್ಲಿ ಭೃಂಗದ ಸಂಗೀತ ಮತ್ತೆ ಕೇಳ ಬರುತ್ತಿದೆ, ಮತ್ತೆ ಕೇಳ ಬರುತ್ತಿದೆ. ಹೊಂಗೆ ಹೂವ ತುಂಗಳಲ್ಲಿ ಭೃಂಗ ಸಂಗೀತ ಕೇಳಿ ಮತ್ತೆ ಕೇಳಿ ಬರುತ್ತಿದೆ. Yuga yugadi kaledaru yugadi marali baruthide, Yuga yugadi kaledaru yugadi marali baruthide. ಬೇವಿನ ಕಹಿ ಬಾಳಿನಲ್ಲಿ ಹೂವಿನ ನಸುಗಂಪು ಬೇವಿನ ಕಹಿ ಬಾಳಿನಲ್ಲಿ ಹೂವಿನ ನಸುಗಂಪು ಸೂಸಿ ಜೀವ ಕಳೆಯ ತರುತ್ತಿದೆ, ಜೀವ ಕಳೆಯ ತರುತ್ತಿದೆ. Yuga yugadi kaledaru yugadi marali baruthide. Yuga yugadi kaledaru yugadi marali baruthide. ಹೊಸ ಹರುಷಕ್ಕೆ ಹೊಸ ವರುಷ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ವರುಷಕ್ಕೊಂದು ಹೊಸತು ಜನ್ಮ, ಹರುಷಕ್ಕೊಂದು ಹೊಸತು ನೆಲೆಯು, ಹಬಲ ಜೀವಜಾಲಕ್ಕೆ ಅಖಿಲ ಜೀವಜಾಲಕ್ಕೆ ಒಂದೇ ಒಂದು ಜನ್ಮದಲ್ಲಿ ಒಂದೇ ಬಾಲ್ಯ ಒಂದೇ ಹರಿಯ, ಒಂದೇ ಒಂದು ಜನ್ಮದಲ್ಲಿ ಒಂದೇ ಬಾ ಒಂದೇ ಹರಿಯ, ನಮಗದಷ್ಟೇ ಏತಕೋ, ನಮಗದಷ್ಟೇ ಏತಕೋ. Yuga yugadi kaledaru yugadi marali baruthide. Yuga yugadi kaledaru yugadi marali baruthide. ನಿತ್ಯಗೊಮ್ಮೆ ನಿತ್ಯ ಮರಣ ಎದ್ದ ಸಲ ನವೀನ ಜನನ ನಮಗೆ ಏಕೆ ಬಾರದು, ನಮಗೆ ಏಕೆ ಬಾರದು. ಎಲೆ ಸನತ್ತು ಎಲೆ ಸ ಎಲೆ ಸನತ್ಕುಮಾರ ದೇವ, ಎಲೆ ಸಾಹಸಿ ಚಿರಂಜೀವ, ನಿನಗೆ ಲೀಲೆ ಸೇರದು, ನಿನಗೆ ಲೀಲೆ ಸೇರದು. Yuga yugadi kaledaru yugadi marali baruthide. Yuga yugadi kaledaru yugadi marali baruthide. Thank you so much.